ಹಾಯ್ ನಿಮ್ಗೆ ಯಾರು ಬೇಕು ನನ್ ಹೆಸರು ಕೀರ್ತಿರಿ ನಿಮ್ ವೈಫೇ ನನ್ನ ಬರ್ತ್ಡೇ ಪಾರ್ಟಿಗೋಸ್ಕರ ಕರ್ದಿದ್ರು ಏನು ನನ್ ವೈಫು ಬರ್ತ್ಡೇ ಪಾರ್ಟಿ ಕರ್ದಲಾ ಅವ್ಳ ಆ ರೀತಿ ಎಲ್ಲಾ ಮಾಡೋದಿಲ್ವೇ ನೀವ್ ನಿಜಾನೇ ಹೇಳ್ತಾ ಇದೀರಾ ನಿಜಾನೇ ರೀ ನಾನ್ ನಿಮ್ ವೈಫ್ ಹೇಳಿನೇ ಇಲ್ಲಿ ಬಂದೆ ಬೇಕಿದ್ರೆ ನಿಮ್ ವೈಫ್ನೆ ಕೇಳ ನೋಡಿ ನಾನ್ ಅವಳ ಕ್ಲೋಸ್ ಫ್ರೆಂಡ್ ರೀ ನನ್ ವೈಫ್ ಇಲ್ಲ ರೀ ಅವ್ಳ ಬೆಳಗ್ಗೆನೆ ಆಫೀಸ್ ಕೊಟ್ಟ ಹೋಗ್ಬಿಟ್ಲು ನೀವ್ ಬೇಕಾದ್ರೆ ಅವ್ಳ ಆಫೀಸ್ ಹೋಗ್ ನೋಡಿ ಏನ್ರೀ ನೀವು ಹೇಳ್ತಾ ಇದ್ದೀರಾ ಇವತ್ ನಿಮ್ ವೈಫಿನ್ ಬರ್ತ್ಡೇ ರೀ ಇವತ್ ಯಾರಾದ್ರೂ ಕೆಲ್ಸಕ್ ಹೋಗ್ತಾರಾ ನಾನು ಏಮರ್ಸ್ಬೇಕಂತ ಸುಳ್ಳೇಳ್ಬೇಡಿ ರೀ ನಾನ್ ಸುಳ್ಳು ಹೇಳ್ತಲ್ಲ ನಾನ್ ಯಾಕೆ ನಿಮ್ ಹತ್ರ ಸುಳ್ಳೇಳ್ಬೇಕು ನಿಜವಾಗ್ಲೇ ನನ್ ವೈಫ್ ಮನೇಲಿ ಇಲ್ಲ ನೀವೇನೋ ತಪ್ಪಾದ ಅಡ್ರೆಸ್ಗ್ ಬಂದಿದ್ದೀರಾ ಅನ್ಸ್ತಾ ಇದೆ ಅಯ್ಯೋ ಏನ್ರೀ ನೀವು ಹೇಳಿದ್ದನ್ನೇ ಹೇಳ್ತಾ ಇದ್ದೀರಾ ನಾನ್ ತುಂಬಾ ದೂರದಿಂದ ಬರ್ತಾ ಇದ್ದೀನ್ರೀ ನನ್ನ ಹತ್ರ ಸುಮ್ನೆ ಆಟಾಡ್ಬೇಡಿ ಅಯ್ಯಯ್ಯೋ ನಿಜವಾಗ್ಲೇ ರೀ ನಿಮ್ಮ ಏಮರ್ಸಿ ನನ್ಗೇನಾಗ್ಬೇಕಾಗಿದೆ ಹೇಳಿ ನೀವ್ ಮನೆ ಮಾರಿ ಬಂದಿದೀರಾ ಅನ್ಸ್ತಾ ಇದೆ ನೀವ್ ಹೇಳೋ ಮನೆ ಇದಿಲ್ಲ ಕರೆಕ್ಟ್ ಅಡ್ರೆಸ್ ಅಂತ ಹೇಳಿ ಒಂದ್ಸಲಿ ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಳ್ಳಿ ಓಕೆ ರೀ ನಿಮ್ ವೈಫ್ ಹೆಸರು ಸ್ವಪ್ನ ತಾನೇ ಹೌದು ನನ್ ವೈಫ್ ಹೆಸರು ರೀ ಹಾಗಾದ್ರೆ ಇದು ಕರೆಕ್ಟ್ ಅಡ್ರೆಸ್ ಅದೇ ರೀತಿ ಇವತ್ತು ನಿಮ್ ವೈಫ್ ಬರ್ಡೇ ಪಾರ್ಟಿ ಇದೆ ಅಯ್ಯೋ ನಾನು ಇಷ್ಟ ಹೇಳಿದ್ಮೇಲೆ ತಿರುಗು ತಿರುಗು ಇದನ್ನೇ ಮಾತಾಡ್ತಾ ಇದೀರಾ ನೀವು ನೀವೇನೋ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ ಅಂತ ಅನ್ಸುತ್ತೆ ಆಯ್ತು ರೀ ನೀವ್ ದಾರಿ ಬಿಡಿ ಮನೆಗ್ ಬಂದವರನ್ನ ಈ ಹೊರಗ್ ನಿಲ್ಸಿ ಮಾತಾಡಿಸ್ತೀರಾ ದಾರಿ ಬಿಡ್ರಿ ಹೇಳ್ತಾನೆ ಇದೀನಿ ಅಲ್ಲ ಏನ್ರಿ ನೀವು ನೀವ್ ಯಾರಂತಾನೆ ಗೊತ್ತಿಲ್ಲ ನೀವು ಪಾಠ ನಮ್ಮ ಮನೆ ಒಳಗ್ ಬಂದ್ ಕುತ್ಕೋತಾ ಇದೀರಾ ಬಂದಾಗ್ಲಿಂದ ನಿಮಗೆ ಹೇಳ್ತಾನೆ ಇದೀನಲ್ಲ ನಾನ್ ನಿಮ್ಮ ವೈಫ್ ಕ್ಲೋಸ್ ಫ್ರೆಂಡ್ ರೀ ನನ್ನ ಈ ತರ ವಿಚಾರಣೆ ಮಾಡ್ತಾ ಇದೀರಿ ಅಂತ ಅವಳಿಗೆ ಗೊತ್ತಾಯ್ತು ಅಂದ್ಕೊಳ್ಳಿ ಏನ್ರೀ ನೀವು ತಿರುಗು ತಿರುಗು ಅದನ್ನೇ ಮಾತಾಡ್ಬೇಡ್ರಿ ಒಂದ್ ವೇಳೆ ಪಾರ್ಟಿ ಇತ್ತು ಅಂದ್ರೆ ಖಂಡಿತ ನನ್ನ ಹತ್ರ ಹೇಳಿರೋಳು ಹಾಗಂದ್ರೆ ನಿಜವಾಗ್ಲೂ ಸ್ವಪ್ನ ಇಲ್ಲಿ ಇಲ್ವಾ ಸ್ವಲ್ಪ ಇರಿ ಅವಳ ಹತ್ರ ನಾನೇ ಫೋನ್ ಮಾಡಿ ಮಾತಾಡ್ತೀನಿ ಅಲ್ಲ ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ ಇದನ್ನೆಲ್ಲ ಹಿಂಗೆ ಬಿಟ್ರೆ ಕೆಲಸ ಆಗೋದಿಲ್ಲ ಹ್ಮ್ ಹಲೋ ಹಲೋ ಸ್ವಪ್ನ ನಿನ್ ಫ್ರೆಂಡ್ ಅಂತ ಒಬ್ಬರು ಬಂದಿದ್ದಾರೆ ನೀನೇ ಮಾತಾಡು ಹ್ಮ್ ಹ್ಮ್ ಹಾಯ್ ಸ್ವಪ್ನ ನಾನೇ ನಿನ್ ಚೈಲ್ಡ್ಹುಡ್ ಕ್ಲಾಸ್เมಟ್ ಕೀರ್ತಿ ಏನೇ ನೀನು बर्थडे ಅವತ್ತು ಕೂಡ ಆಫೀಸಿಗೆ ಹೊರಟ ಹೋಗಬಿಟ್ಟಿದ್ದೀಯಾ ಏನು ಇವಾಗ ನಾನೇನೇ ಕೀರ್ತಿ ಅಷ್ಟರಾಗೆ ಮರ್ತೋಗ್ಬಿಟ್ಯಾ ಹೌದಾ ನಿನ್ ಹೆಸರು ಸ್ವಪ್ನ ತಾನೇ ನಾವಿಬ್ರು ಸೇರಿ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಫಿಫ್ಥ್ ತನಕ ಒಂದಾಗ್ ಓದಿದ್ವಿ ನಿಮಗೆ ನೆನಪಿಲ್ವಾ ಡಿಗ್ರಿ ತನಕ ಫಾರೆನ್ ಹೌದಾ ಹಾಗಾದ್ರೆ ನಾನೇ ತಪ್ಪಾದ ಅಡ್ರೆಸ್ ಬಂದುಬಿಟ್ನಾ ಸರಿಯಾಗೋಯ್ತು ಸಾರಿ ರೀ ಪರವಾಗಿಲ್ಲ ಹ್ಮ್ हेलो ನಾನು ಇದನೇ ಹೇಳ್ತಾ ಇದ್ದೆ ಆದ್ರೆ ಅವ್ರು ಕೇಳಲೇ ಇಲ್ಲ ಹೌದು ಹೊರಟು ಕರೀಲಾ ಕರಿಲಾ ಹ್ಮ್ ಹ್ಮ್ ಹ್ಮ ಏನಿ ಯಾರಾದ್ರೂ ಹೊಸಬ್ರು ಬಂದ್ರೆ ಹೊರಗಡೆ ನೆಲೆಸಿ ಮಾತಾಡಿ ಕಳ್ಸಿ ಬಿಡಿ ಯಾಕ್ರಿ ಬಿಡ್ತೀರಾ ಇವಾಗ ಯಾರ ನಮ್ಮಕ್ ಆಗ್ತಿಲ್ಲ ರೀತಾಗಿ ಪ್ಲಾನ್ ಮಾಡಿ ಕಳ್ತನ ಮಾಡ್ತಾ ಇದ್ದಾರೆ ಇನ್ನು ಮುಂದೆ ಜಾಗೃತಿ ಆಗಿರೋ ಸರಿ ನಾನ್ ನೋಡ್ಕೊತೀನಿ